Hey guys, welcome back to my channel. ಇವತ್ತು ನಾನು ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಮನೆ ನೋಡಿ ಯಾವ ಥರ ಇದೆ, ಫುಲ್ಲು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೆಲ್ಲೆಲ್ಲ ಈ ಥರ ಬಿದ್ದಿದೆ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇವತ್ತು ನಮ್ಮ ಮನೆಗೆ first time first first time ಅಂದರೆ ಫಸ್ಟ್ ಟೈಮ್ ನನ್ನ ಮದುವೆ ಆದಾಗಲಿಂದ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯವರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಹ್ಯಾಪಿನೆಸ್ ಇರಬೇಕಲ್ಲ, ಸೊ ಅದಕ್ಕೋಸ್ಕರ ನನ್ನ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆವರೆಗೂ ನನ್ನ ಅಕ್ಕ ಮನೆಯಲ್ಲೇ ಇದ್ದೆ. ಸೊ ಎಲ್ಲ ರಜಕ್ಕೆ ಬಂದಿದ್ದಾರೆ, ಇವಾಗ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಿನ್ನೆ ಬಂದೆ. ಇವಾಗ ಬಟ್ಟೆ ಎಲ್ಲ ಒಗೆದು ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಒಂದು ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ ಬಿಟ್ಟು ಹೋಗಿ. ಸೊ ಇವಾಗ ತುಂಬ ಮೆಸ್ಸಿ ಆಗಿದೆ. ಸೊ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ ಹೆಂಗಾಗಿದ್ದೀನಿ, ಬಟ್ಟೆ ಎಲ್ಲ ಒಗೆದು. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಸೊ ಪೂಜೆ ಬೇರೆ ಮಾಡಬೇಕು, ಎಲ್ಲ ಕೆಲಸ ಇದೆ. ಬನ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಜಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಪಾತ್ರೆ ತೊಳೆದಿಟ್ಟಿದ್ದೀನಿ, ಇಲ್ಲೆಲ್ಲ ತೊಳೆದಿದ್ದೀನಿ. ಇವಾಗ ಗ್ಯಾಸ್ ಹೊರಿಸ್ಬೇಕು. ಎಲ್ಲ ರೆಡಿ ಆಗಿದೆ. ಸೊ ಎಲ್ಲ ಒಂದೊಂದಾಗಿ ಮಾಡ್ತಾ ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಎಲ್ಲ ನೈಟೇ ಬಂದರು ನಮ್ಮ ಮನೆಗೆ. ಸೊ ನಾನು ನೈಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅವ್ರು ಬಂದಾಗ. ಸ್ವಲ್ಪ ನನಗೆ ಫಸ್ಟ್ ಟೈಮ್ ಅಲ್ವಾ, ನನಗೇನೆ ಕನ್ಫ್ಯೂಷನ್ ಆಯಿತು. ಅವತ್ತಿನ ಬೆಳಗ್ಗೆಗೆ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ. ಸೊ ಅಲ್ಲಿ ವೀಡಿಯೋನ ನಾನು ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ನಮ್ಮ ಮೆಮೊರಿಗೋಸ್ಕರ ಒಂದು ವೀಡಿಯೋನ ಹಾಕ್ತಾಯಿದ್ದೀನಿ ನೋಡಿ.
ಹಾಯ್ ಬ್ರೋ, ನಾವೆಲ್ಲ ಮೆಟ್ರೋದಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ.
ಹ್ಞೂ, ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀಯಾ
ಯಾವ ದೇವಸ್ಥಾನ?
ಹೇಳು?
ಇದು ISKCON temple.
ISKCON temple. So ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ವಿ. ನಮ್ಮ ಅಪ್ಪಾಜಿ ಓಡ್ ಬಂದ್ಬಿಟ್ರು ಟಿಕೆಟ್ ತಗೊಳ್ಳೋಣ ಅಂತ. ಅಷ್ಟು ನಾನು ಆಗಲೇ ತಗೊಂಡಿದ್ದೆ. ಅಪ್ಪಾಜಿ ಮಮ್ಮಿ ಎಲ್ಲ ಫಸ್ಟ್ ಟೈಮು ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಸೊ ಅದಕ್ಕೋಸ್ಕರ ಒಂದು ಮೆಮೊರಿಗೆ ಅಂತ ತಗೊಂಡ್ವಿ. ಅಲ್ಲೆಲ್ಲ ದೇವಸ್ಥಾನಗಳಲ್ಲೆಲ್ಲ ಜಾಸ್ತಿ ವೀಡಿಯೋ ಮಾಡೋಂಗಿಲ್ಲ, ಆದರೂ ಒಂದು ಸ್ವಲ್ಪ ಹೆಂಗೆಂಗೋ ಮಾಡಿ ತಗೊಂಡಿದ್ದೀವಿ.
This is my hero.
ಅಕ್ಕ ಮತ್ತು ಸಣ್ಣ ಅಕ್ಕನ ಮಗ ಇಬ್ಬರು, ಲೈಕ್ ಅಕ್ಕ ಮನೆಯಿಂದ ಬಂದಿದ್ದರು, ನಾವು ಈ ಕಡೆಯಿಂದ ಹೋಗಿದ್ವಿ.
ನೋಡಿ, ಸಖತ್ತಾಗಿ ಕಾಣ್ತಾ ಇದ್ದೀನಿ ಇವತ್ತು.
ಎಲ್ಲರೂ ಬಂದಿದ್ದರು. ಮಕ್ಳಿಗೋಸ್ಕರನೇ ಹೋಗಿದ್ವಿ. ಅವ್ರ ಮನೇಲೇ ಬೋರ್ ಆಗುತ್ತೆ, ರಜಕ್ಕೆ ಕರ್ಕೊಬಂದು ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅನ್ಕೊತಾರೆ ಅಂತ ಇಲ್ಲಿ ನಾವು ಚಪ್ಪಲಿಗಳನ್ನೆಲ್ಲ ಸ್ಟ್ಯಾಂಡಿಗೆ ಹಾಕಿ ಇವಾಗ ಹೊರಟ್ವಿ. ಇಸ್ಕಾನ್ ಟೆಂಪಲ್ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಬ್ಯಾಂಗ್ಳೂರಲ್ಲಿ ಇರೋರಿಗೆಲ್ಲರಿಗೂ ಗೊತ್ತು. ಬೆಂಗಳೂರು ಅಂತ ಅಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಅಲ್ಲಿ ಗೊತ್ತು ನಮಗೆ. ಅವ್ರು ಮಾತ್ರ ಫೋಟೋ ತೆಗೆದು ಆಚೆ ಮಾರ್ತಾ ಇರ್ತಾರೆ. ಸೊ ನಮ್ಮ ಮೊಬೈಲಿಂದ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಇವಾಗ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ಟ್ರೈಟ್ ಹೋಗ್ಬೋದಿತ್ತು, ಆದರೆ ನಾವು ನೂರ ಒಂದು ಹೆಜ್ಜೆ ಅಂತ, ನೂರ ಎಂಟು ಹೆಜ್ಜೆ ಅಂತ ಇತ್ತು ಅಂತಾರೆ. ಸೊ ಅದನ್ನೇ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಅಲ್ಲಿ ಸ್ವಲ್ಪ ಲೇಟ್ ಆಯಿತು. ಫಸ್ಟು ನಮಗೆ ತಿರುಪತಿ ವೆಂಕಟರಮಣ ಸ್ವಾಮಿ ಸಿಗುತ್ತೆ.
ನಮ್ಮಮ್ಮ ಫುಲ್ಲು ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಒಂಚೂರು ಹಂಗೆ ವೀಡಿಯೋ ಮಾಡೋಣ ಅಂತ ಜಸ್ಟ್ ಆದರೂ ಭಯ, ಅದೆಲ್ಲ ತುಂಬ ಜನ ನಿಂತಿರ್ತಾರೆ, ಕುತ್ಕೊಂಡ್ಬಿಡ್ತಾರೆ ಅಂತ. ಸೊ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾವು ಪ್ರಸಾದಕ್ಕೆ ಹೋದ್ವಿ. ಅಲ್ಲಿ ಪ್ರಸಾದ ತಗೊಂಡು ಪೊಂಗಲ್, ಯಾವಾಗಲೂ ಅಲ್ಲಿ ಪೊಂಗಲೇ ಇರುತ್ತೆ, ಅಲ್ಲಿ ಪೊಂಗಲ್ ತಗೊಂಡು ಇಲ್ಲೆಲ್ಲ ಕೂತಿದ್ವಿ. ಅಂದರೆ ಅಲ್ಲಿ ನಮ್ಮ ಅಮ್ಮವ್ರು ಇನ್ನೂ ಬಂದಿರಲಿಲ್ಲ, ಅದಕ್ಕೋಸ್ಕರ ನಾವು ಕಾಯ್ಕೊಂಡು ಕೂತಿದ್ವಿ. ನನ್ನ ತಮ್ಮ ಹಂಗೆ ವೀಡಿಯೋ ಮಾಡ್ತಾ ಇದ್ದ. ಸೊ ಇಲ್ಲಿ ಅಕ್ಕ ತಂಗಿ ಇಬ್ಬರು ಬರ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಡೌನ್ ಇದೆ, ಅವ್ರಿಗೆ ಭಯ ಆಗುತ್ತೆ ಅಂತ ನಾವು ಅಲ್ಲಿಂದ ಸ್ಲಿಪ್ಪರ್ ಕಲೆಕ್ಟ್ ಮಾಡಿಕೊಂಡು ನಾವು ಅಲ್ಲಿಂದ ಹೋಗಿದ್ದು ಓರಿಯನ್ ಮಾಲ್ಗೆ. ಓರಿಯನ್ ಮಾಲಲ್ಲಿ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಅಂತ ಇಟ್ಟಿದ್ರು. ಸೊ ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ನಾವು ತುಂಬ ಮಿಸ್ ಮಾಡ್ಕೊಂಡ್ವಿ. ನಮ್ಮನೆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ವೀಡಿಯೋಗೆ. ದೊಡ್ಡವರು ಮಾಡ್ತಾರೆ, ಆದರೆ ನಾನೇ ಸ್ವಲ್ಪ ಶೈನಾಗಿ ಇದು ಮಾಡ್ತೀನಿ. ನನಗೆ ಒಂಥರ ಭಯ ಭಯ ಫೀಲ್ ಆಗ್ತಾ ಇರುತ್ತೆ. ನಾನು ಇನ್ನೂ ಅಷ್ಟೊಂದು ಓಪನ್ ಅಪ್ ಆಗಿಲ್ಲ. ಮಾತಾಡೋದೇನು ಮಾತಾಡೋಕ್ಕೆ ಚೆನ್ನಾಗಿ ಮಾತಾಡ್ತೀನಿ ಅವ್ರುಗಳ ಜೊತೆ, ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏನು ಅನ್ಕೊತಾರೋ ಅವ್ರದ್ದು ಹಿಂಗೆ ನನಗೆ ಅದೇನೋ ಒಂಥರ ಅನಿಸುತ್ತೆ ಅಷ್ಟೇ. ಮುಂದೆ ಮುಂದೆ ಇದು ಮಾಡ್ತೀನಿ. ಇಲ್ಲಿ ಸ್ಫೂರ್ತಿ ಅನ್ನೋರು ಅಂದರೆ ಅವ್ರು ಯಾರಂದರೆ ಜಾಲಿ ಡೇಸ್ ಫಿಲಮಲ್ಲಿ ಮಾಡಿದಾರಲ್ಲ ಅವರು, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರಲ್ಲ, ಇದರಲ್ಲಿ ಇಲ್ಲಿ ನಾವು ಪುನೀತ್ ರಾಜ್ಕುಮಾರ್ ಅವ್ರ ವೈಫ್ ಬರ್ತಾರೆ ಅಂತ ಇಲ್ಲಿ ಒಂದು ಮಕ್ಳದ್ದೇನೋ ಅರೇಂಜ್ ಮಾಡಿದರು. ಸೊ ಇಲ್ಲಿ ನಮ್ಮನೆ ಮೂರು ಮಕ್ಕಳು ಸಹ ಪಾರ್ಟ್ ಅದರಲ್ಲಿ ಭಾಗವಹಿಸಿದ್ರು. ತುಂಬ ಚೆನ್ನಾಗಿತ್ತು. ಅಂದರೆ C E O of future C E O ಅಂತ ಏನೋ ಮಾಡಿದರು, ತುಂಬ ಚೆನ್ನಾಗಿತ್ತು. ನಮ್ಮ ನಮಗೆ ಸಿಕ್ಕಲಿಲ್ಲ. ಅವರು ಐದು ಗಂಟೆಗೆ ಬರ್ತೀನಿ ಅಂದಿದ್ರು, ನಾವು ಅಲ್ಲಿ ಆಗಲೇ ಒಂದು ಗಂಟೆಗೆ ಹೋಗಿದ್ವಿ ಅಲ್ವಾ, ನಾವು ಟೈಮ್ ಆಗುತ್ತೆ ಅಂದ್ಬಿಟ್ಟು ಮನೆಗೆ ಹೋದ್ವಿ. ಇಲ್ಲಿ ಸ್ವಲ್ಪ ಡೆಕ್ ಡೆಕತ್ಲಾನಿಗೆ ಹೋಗಿದ್ವಿ. ಅಲ್ಲಿ ಮಕ್ಕಳು ಥಿಂಗ್ಸ್ಗಳಿರುತ್ತೆ. ಪಾಪು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾ ಇತ್ತು ಅಂದರೆ ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾತಾಡ್ತಾ ಇತ್ತು. ಸೊ ಅಲ್ಲಿ ಸ್ವಲ್ಪ ಏನೇನೋ ನೋಡಿಕೊಂಡು ನಾವು ಪಿಜ್ಜಾ, ಚಿಕನ್ ವಿಂಗ್ಸ್ ಅದು ಇದು ತಿನ್ಕೊಂಡು ಆಮೇಲೆ ಬ್ಯಾಕ್ ವಾಟರಿಗೆ ಬಂದ್ವಿ.
ಚಿಕನ್ ಶುಕ್ರವಾರ.
ಓರಿಯನ್ ಮಾಲಲ್ಲಿ ಮೈನ್ ಇದೆ, ಇದೇ ಚೆನ್ನಾಗಿರುತ್ತೆ. ಬ್ಯಾಕ್ ವಾಟರ್ ತುಂಬ ಚೆನ್ನಾಗಿ ಪೀಸಾಗಿರುತ್ತೆ. ಅಲ್ಲಿ ಏನೋ ಸ್ಟಾಲ್ಗಳೆಲ್ಲ ಹಾಕ್ತಾಯಿದ್ರು ಮಕ್ಳಿಗೆ. ಅದೇ ಸಮ್ ಹೇಳಿದ್ನಲ್ಲ ಸಮ್ಮರ್ ಅಂತ, ಈವ್ನಿಂಗ್ ಹೋಗ್ತೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ನಾವು ಮಾರ್ನಿಂಗ್ ಹೋಗಿದ್ವಿ. ಅಲ್ಲೆಲ್ಲ ಚೆನ್ನಾಗಿತ್ತು. ಅಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟ್ ಅಲ್ಲೇ ಮುಂದೆ ಫುಡ್ ಸ್ಟ್ರೀಟ್ ಥರ ಇದೆ, ಅದಂತೂ ತುಂಬ ಚೆನ್ನಾಗಿದೆ.
ಸೊ ಇಲ್ಲಿ ಇವ್ರು ಇವರೇ ವಿಡಿಯೋ ಮಾಡಿರೋದು, ಅದನ್ನು ಸುಮ್ಮನೆ ಆ್ಯಡ್ ಮಾಡಿದ್ದೀನಿ.
ಕುತ್ಕೊಳಂಗಿಲ್ಲ.
ಇದು ಆ್ಯಕ್ಚುಲಿ ನೋಡಿ ಡ್ಯಾನ್ಸ್ ಮಾಡುತ್ತೆ, ಸಾಂಗಿಗೆ ಅದೇ ಡ್ಯಾನ್ಸ್ ಮಾಡುತ್ತೆ. ಅದೊಂದು ಚೆನ್ನಾಗಿತ್ತು ಕ್ಲಿಪ್ಪಿಂಗ್ ಅಂತ ಹಾಕಿದ್ದೀನಿ. ಅವ್ರು ಯಾವ ಸಾಂಗ್ ಹಾಕಿದ್ರು ಅದಕ್ಕೆ ಬೇಕಾಗಿರೋ ಥರ ಅದೇ ಡ್ಯಾನ್ಸ್ ಮಾಡ್ತಾಯಿತ್ತು. ಅದಕ್ಕೆ ಯಾವ ಥರ ಬೇ ಹಾಡ್ಗ ಇದು ಬರುತ್ತೆ ಅದೇ ಥರ ಮಾಡ್ತಾಯಿತ್ತು. ಸೊ ಅಲ್ಲಿಂದ ಹೋದ್ವಿ, ಮೋಮೋಸ್ ತೊಗೊಂಡ್ವಿ, ರೋಲ್ಸ್ ತೊಗೊಂಡ್ವಿ, ಆಮೇಲೆ ಪಾನಿಪುರಿ ತೊಗೊಂಡ್ವಿ. ಇದು ಬಂದ್ಬಿಟ್ಟು ಚಾಕ್ಲೇಟು ಏನದು ಚರಿಗೇನೋ ಚಾಕ್ಲೇಟ್ ಇದು ಮಾಡಿಕೊಟ್ರು, ಅದು ಚೆನ್ನಾಗಿತ್ತು. ಮತ್ತು ಡೆತ್ ಬೈ ಚಾಕ್ಲೇಟ್ ತೊಗೊಂಡ್ರು. ತುಂಬ ತುಂಬ ತಿನ್ನೋದನ್ನ ತುಂಬ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಬ್ಯಾಕ್ಗ್ರೌಂಡ್ ಎಷ್ಟು ಖರಾಬಾಗಿದೆ ಅಂದರೆ ಗಾಡಿ ಸೌಂಡು ಅದು ಇದು ಅಂತ. ಸೊ ಅದಕ್ಕೋಸ್ಕರ ನಾನು ಇದೇ ಕೊಡ್ತಾಯಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿತ್ತು. ಇದು ಟ್ವೆಂಟಿ ರುಪೀಸು, ತುಂಬ ಚೆನ್ನಾಗಿತ್ತು, ತಿನ್ಬೋದು. ಫ್ರೆಶ್ಶಾಗಿ ಅಲ್ಲೇ ನಮ್ಮ ಮುಂದೆನೇ ಮಾಡಿಕೊಡ್ತಾರೆ. ನಾವು ಎರಡು ತೊಗೊಂಡ್ವಿ. ಆಮೇಲೆ ಕಚೋರಿ ತೊಗೊಂಡಿದ್ವಿ. ತುಂಬ ತಿನ್ನೋದನ್ನ ಸಖತ್ ತೊಗೊಂಡಿದ್ವಿ. ಊಟವಂತೂ ಮಾಡಿಲ್ಲ, ಇದನ್ನೇ ಈ ಥರದ್ದೇನೆ ತುಂಬ ಚೆನ್ನಾಗಿ ತಿಂದ್ವಿ.
ವಿಡಿಯೋ
ನೋಡಿ ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಅಕ್ಕ ಮತ್ತು ಸಣ್ಣ ನಾಳೆ ಬರ್ತೀನಿ ಮನೆಗೆ ಅಂದ್ಬಿಟ್ಟು ಹೋದರು.
ಚೆನ್ನಾಯ್ತಾ?
ನಾವೆಲ್ಲ ವಾಪಸ್ ಬಂದ್ವಿ. ಯಾರ್ಯಾರು ಹೋಗಿದ್ವಿ ನಾವೆಲ್ಲ ವಾಪಸ್ ಬಂದ್ವಿ. ಇದು ನಮ್ಮದು ಫಸ್ಟ್ ಡೇ ಆಗಿತ್ತು. ನೋಡಿ ನಾವು ಆ ಕಡೆ, ನಾವು ಈ ಕಡೆ, ಅವ್ರು ಆ ಕಡೆ ಇದ್ದಾರೆ. ನಾ ನೋಡಿ ಇವರು
ನಾವೆಲ್ಲ ಮನೆಗೆ ಹೋಗ್ತಿದೀವಿ.
ಅಲ್ಲಿದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೆ. ಸೊ ಅಲ್ಲಿಂದ ಬಂದ್ವಿ. ಆವತ್ತಿನ ಬೆಳಗ್ಗೆಗೆ ಅಕ್ಕ ಎಲ್ಲ ಬಂದಿದ್ರು. ಊರಿಂದ ಮಟನ್ ಕೂಡ ತರಿಸಿದ್ವಿ. ಇದು ಚಿಕನ್ ಮಾಡಿದ್ವಿ.
ಹಾ, ಮೇಲೈತೆ,
ಮತ್ತು ಇಲ್ಲಿ ಮಟನ್ ಸಾಂಬಾರು ನೋಡಿ ಹೆಂಗೆ ಬೇಯ್ತಾ ಇದೆ. ನಾವು ಮನೇಲಿ ಫಸ್ಟ್ ಟೈಮು ದೊಡ್ಡದು ಪಾತ್ರೆ ತೊಗೊಬಂದು ಬೇಯಿಸಿದ್ದು.
ತಗೊಟ್ರು. ಚಿಕನ್ ಮಟನ್ ಮಟನ್ ತೆಗಿಯೋದು.
ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ರು.
ಮಟನ್ ಇದು ನಮ್ಮ ಅದಕ್ಕೆ.
ಇದು ಮೊಟ್ಟೆ. ನಮ್ಮ ಮನೆಗೆ ನನ್ನ ತಂಗಿ, ನಮ್ಮ ಭಾವ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪಾಜಿ, ನಮ್ಮ ಅಣ್ಣ ಎಲ್ಲ ಬಂದಿದ್ರು. ನಮ್ಮ ಅಕ್ಕಂದರು, ನಮ್ಮ ಮನೆಗೆ ನಮ್ಮ ಪಾಪು ನಾಯಿನೂ ಬಂದಿತ್ತು. ಅವನಿಗೂ ನನಗೂ ಆಗೋದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಅಪ್ಪುಗೂ ನನಗೂ ಆಗೋದೇ ಇಲ್ಲ, ಅದ್ರ ಹೆಸರು ಅಪ್ಪು. ಸೊ ಇಲ್ಲಿ ನಮ್ಮ ಅಕ್ಕ ಎಲ್ಲರೂ, ನಮ್ಮ ಅತ್ತಿಗೆ ಎಲ್ಲರೂ ಇದ್ದಾರೆ. ನಮ್ಮ ಆಂಟಿ, ಅಂಕಲ್, ಅಂಕಲ್ ಆಂಟಿ ಮಕ್ಕಳು ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿತ್ತು. ನನಗೆ ಎಷ್ಟೋ ದಿನದ ಆಸೆ ಇತ್ತು, ಯಾಕಂದರೆ ನಾವು ಯಾವಾಗಲೂ ಈ ಥರನೇ ಸೇರೋದು. ಅವ್ರ ಮನೆಗಳಲ್ಲಿ ನಾನು ಸೇರಿ ಸೇರಿ ರೂಢಿಯಾಗಿ ಎಲ್ಲರೂ ನಮ್ಮ ಮನೆಗೆ ಬರಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೆ. ಇಲ್ಲಿ ನಮ್ಮ ಇಲ್ಲಿ ಒಂದು ನಮ್ಮದು ಗ್ರೂಪೇ ಇದೆ, ಇದು ನನ್ನ ಗ್ರೂಪು. ನಾವೆಲ್ಲರೂ ಎಷ್ಟು ಪುಣ್ಯ ಮಾಡಿದ್ದೀವಿ ಅಂದರೆ ನಮ್ಮ ಆ ಫ್ಯಾಮಿಲಿಯಲ್ಲಿ ಎಲ್ಲರನ್ನೂ ಒಂದು ಕಣ್ಗಳ ಥರ ನೋಡ್ಕೊತಾರೆ. ನಮಗಂತೂ ತುಂಬ ಖುಷಿ ಆಗುತ್ತೆ. ಯಾವುದನ್ನು ಬೇಕು ಅಂತ ಕೇಳೋದೇ ಇಲ್ಲ, ನಮಗೆಲ್ಲದೂ ಹಾಗೆ ಸಿಗುತ್ತೆ. ಸೊ ಎಲ್ಲರಿಗೂ ನಾವು ಎಲ್ರಿಗೂ ನಾವು ಚಿರಋಣಿಯಾಗೇ ಇರಬೇಕು.
ಸೊ ಅಲ್ಲಿಂದ ಹೊರಟು ನಾವು ಒರಿಯಾ ಇದು ಐಕಿಯಾಗೆ ಹೋದ್ವಿ.
ಏ ಯೋಜಿತ್,
ಐಕಿಯಾ ಮನೆಯಿಂದ ಸ್ವಲ್ಪ ನಿಯರ್ ಬೈ ಇದೆ, ಅದಕ್ಕೋಸ್ಕರ ಮನೆಯಲ್ಲೇ ಕೂತು ಕೂತು ಬೋರ್ ಆಗ್ತೈತೆ ಅಂತ ಅಂದ್ರೆಲ್ಲ ಮಕ್ಳನ್ನ ಕರ್ಕೊಂಡು ಐಕಿಯಾಗೆ ಹೋಗಿದ್ವಿ.
ಮುದ್ದು ಆಯ್ ಹಂಗೆ ಆಗ್ತೀವಿ.
ಅವ್ರನ್ನ ಹಿಡಿಯೋದೇ ನಮ್ಗೆ ಅಲ್ಲೊಂದು ದೊಡ್ಡ ಯುದ್ಧ ಆಗಿತ್ತು.
The mat ಎಲ್ಲ
ಸೊ ಯಾಕಂದರೆ ಒಂಥರ ಸರ್ಪ್ರೈಸಿಂಗ್ ಆಗಿರುತ್ತೆ, ಒಂದೊಂದು ಒಂದೊಂದು ಥರ ಇರುತ್ತೆ, ಪಾರ್ಟ್ ಆಫ್ ಥರ.
ವೆರಿ ಸಾಫ್ಟ್ ಸಾಫ್ಟ್.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಪ್ರೈಸ್ ವರ್ತ್ ಇದೆ. ಮನೆ ಕಟ್ಟಿಸ್ಬೇಕು ಅನ್ನೋರಿಗೆ, ಕಟ್ಸಿರೋರಿಗೆ ಅದು ರಿನೋವೇಟಿವ್ ಆಗಿ ಏನಾದರೂ ಐಡಿಯಾಗಳು ಬೇಕು ಅಂದರೆ ಐಕಿಯಾಗೆ ಹೋಗಿ ನೋಡ್ಕೊಂಬರ್ಬೋದು ಒಂದು ಸಲ. ಅಲ್ಲಿಂದ ಬರೋದಕ್ಕೆ ಇವ್ರು ಯಾರೂ ರೆಡಿನೇ ಇರಲಿಲ್ಲ, ಆದರೆ ಟೈಮ್ ಆಗಿತ್ತು, ಆದರೂ ಬಿಡ್ತಾ ಇರಲಿಲ್ಲ.
ಸರಿ ಬನ್ನಿ.
ನೋಡ್ತಾ ಇರ್ಬೋದು ಲೈಟ್ಸ್ ಅಂತೂ ವಿಭಿನ್ನ ತುಂಬ ಚೆನ್ನಾಗಿತ್ತು. ಐಕಿಯಾಗೆ ಯಾರೆಲ್ಲ ಹೋಗಿಲ್ಲ ಒಂದ್ಸಲ ಹೋಗಿ ಬನ್ನಿ. ಅಯ್ಯೋ ನಮ್ಮಂಥವ್ರಿಗಲ್ಲ ಅದು ಕಾಸ್ಟ್ಲಿ ಏನೋ, ನೋ ಸುಳ್ಳು ಅದು. ನಿಜವಾಗ್ಲೂ ನಾವು ತಗೊಳ್ಳೋ ಅಂಥದ್ದು ತುಂಬ ಇದೆ. ಅಲ್ಲಿನೂ ಸ್ವಲ್ಪ ಏನೇನೋ ತಿಂದ್ವಿ ಅಂದರೆ ಈ ಚೀಸ್ ಕೇಕ್, ಅದೊಂದು ಸ್ವಲ್ಪ ಕೇಕ್ ಕಾಸ್ಟ್ಲಿ ಇದೆ, ಅದು ಬಿಟ್ಟರೆ ಇನ್ನೆಲ್ಲ ಸ್ವಲ್ಪ ಕಮ್ಮಿನೇ ಇದೆ. ಈ ಜಗಳ ಕೂಡ ಆಗ್ತಾ ಇರುತ್ತೆ, ಯಾಕಂದರೆ ಇದು ನಂದು ಇದು ನಂದು ಅಂತ.
ಯಾರು ಹೇಳಿದ್ರು?
ಈ ಎರಡು ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ
ಮುದ್ದು ಹೆಂಗಾಯ್ತಾ?
ಹ್ಮ್ ಯಮ್ಮಿ.
ಅವರಿಬ್ರು, ಹಂಗೆ ಸ್ವಲ್ಪ ಜಗಳ ಆಡ್ತಾ ಇರ್ತಾರೆ. ಸೊ ಅಲ್ಲಿಂದ ಬಂದಮೇಲೆ ಅಂದರೆ ಇದು ನನಗೆ ಅಕ್ಕ ಊರಿಂದ ಬರ್ತಾ ನಮ್ಮ ಮನೆಗೂ ಅಕ್ಕ ಮನೆಗೂ ಮಾಡ್ಕೊಬಂದಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಪ್ಳ ಚಕ್ಲಿ ಎಲ್ಲ ಮಾಡ್ಕೊಬಂದಿದ್ರು. ಇಷ್ಟು ಇದೆ ಅಲ್ವಾ ಪ್ರೀತಿ ಅಂದರೆ. ಇದು ನಮ್ಮ ದೊಡ್ಡಮ್ಮ ಕೊಡಿಸಿದ್ದು ಗೈಸ್ ನನಗೆ ಈ ಸಲ. ನಾವು ಮನೆಗೆ ಬಂದಾಗ ಅವ್ರು ತೊಗೊಬಂದಿದ್ರು, ಏನಾದ್ರು ತಗೋ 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 ಅಂತ ಇದನ್ನು ತೊಗೊಬಂದರು. ಇದು ನನಗೆ ನೆಸೆಸಿಟಿ ಇಲ್ಲ ಅಂದ್ರೂ ಮುಂದೆ ಒಂದಿನ ಯೂಸ್ ಆಗುತ್ತೆ, ತಗೋ ತಗೋ ಅಂತ ತಗೊಂಡಿದ್ದೆ. ಇದ್ರದ್ದು ನೋಡಿ ಇಲ್ಲಿದೆ, ಪೂಜೆ ಕೂಡ ಮಾಡಿದ್ದಾರೆ ಮನೆ ಮಾಡಿದ್ರು. ಸೊ ಈ ಥರ ಆನ್ ಇರುತ್ತೆ. ಟೂ ತೌಸಂಡ್ವರೆಗೂ ಇದೆ ಇದು. ಸೊ ಈ ಥರ ಆಫ್ ಮಾಡೋಣ. ಈ ಥರ ಟೈಮಿಂಗು ಯಾವುದಾದ್ರು ಇದು ಅಪ್ ಅಪ್ ಡೌನು. ಈ ಥರ ಪಿಜನ್ ಇದು, ಪಿಜನ್ ಕ್ವಾಲಿಟಿ ಗೊತ್ತಿದೆ ನಿಮಗೆ, ತುಂಬ ಚೆನ್ನಾಗಿದೆ, ವರ್ತ್ ಇದೆ. ಏನಕ್ಕಂದರೆ ಇದರಲ್ಲಿ ನಾವು ಎಲ್ಲ ಥರದ ಪಾತ್ರೆನೂ ಇಡ್ಬೋದು. ಅಂದರೆ ಸ್ಟೀಲೇ ಇಡಬೇಕಂತ ಏನಿಲ್ಲ, ಇದರಲ್ಲಿ ಸಿಲ್ವರ್ ಕೂಡ ಇಡ್ಬೋದು, ಮತ್ತು ಯಾವ ಥರ ಪಾತ್ರೆ ಬೇಕಾದರೂ ಇಡ್ಬೋದು. ಪರ್ಟಿಕ್ಯುಲರ್ ಆಗಿದೆ ಅಂತ ಏನಿಲ್ಲ, ಗಾಜು ಇಡಬಾರ್ದು ಅಷ್ಟೇ. ಸೊ ನೋಡ್ಬೋದು, ಇದರಲ್ಲಿ ನಮಗೆ ಇನ್ನೊಂದು ಏನು ಬೆನಿಫಿಟ್ ಇದೆ ಅಂದರೆ, ಯಾ ಈ ಥರ ಕೊಟ್ಟಿದ್ರೆ ಇದರಲ್ಲಿ ಬಾಬಿಕ್ಯೂ ಕೂಡ ಮಾಡ್ಬೋದು ಅಂತ. ಅಂದರೆ ಈ ಥರ ಸ್ಟೇನ್ ಮಾಡಿ ಇಟ್ಟು ಇಲ್ಲಿ ಮೇಲ್ಗಡೆ ನಾವು ಬಾಬಿಕ್ಯೂ ಕೂಡ ಮಾಡ್ಬೋದು. ಏನಕ್ಕೆ ಅಂದರೆ ಇದು ನಾವು ನೀಟಾಗಿ ಒರೆಸ್ಕೊಳ್ಬೋದು, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಇದನ್ನ ನಾವು ನೀಟಾಗಿ ಒರೆಸ್ಕೊಳ್ಬೋದು. ಇದು ಸ್ವಲ್ಪ ಟೈಲ್ಸ್ ಥರನೇ ಫೀಲ್ ಆಗುತ್ತೆ. ಮತ್ತು ಬಟನ್ ಕೊಟ್ಟಿಲ್ಲ ಇದಕ್ಕೆ ನೋಡಿ, ಟಚ್ ಸ್ಕ್ರೀನೇ ಕೊಟ್ಟಿದ್ದಾರೆ. ಇದೆಲ್ಲ ಟಚ್ ಸ್ಕ್ರೀನು. ವರ್ತ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಇದು ಪ್ರೈಸ್ ಬೇಕಂದ್ರೆ ನಾನು ಹೇಳ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಸೊ ಇವಾಗಲೇ ನಾನು ಹೇಳಲ್ಲ, ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಬೇಕಂತ ಹೇಳ್ಬೋದು. ನೋಡಿ ಈ ಥರ ನೋಡಿ, ಈ ಥರ ಮಾಡ್ಬೋದು. ಆ್ಯಕ್ಚುಲಿ ಸೈಡಲ್ಲಿ ತೋರಿಸ್ತೀನಿ ನೋಡಿ, ಈ ಥರ ಬಾಬಿಕ್ಯೂ ಮಾಡ್ಬೋದು.
ನೋಡಿ, ಈ ಥರ ಮಾಡ್ಬೋದು. ಇದ್ರ ಮೇಲೆ ಪ್ರೈಸ್ ಇದೆ, ಬಟ್ ಈ ಪ್ರೈಸ್ ಏನು ನಾವು ಕೊಟ್ಟಿಲ್ಲ. ಅಂಗಡಿಯಲ್ಲಿ ಹೇಳಿ ತೊಗೊಂಡಿದ್ವಿ. ಟೂ ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನನಗೆ. ಟೂ ತೌಸಂಡ್ ವೋಲ್ಟ್ ಕೂಡ ತೋರಿಸಿದೆ ಅಲ್ವಾ ನಾನು? ಟೂ ತೌಸಂಡ್ ವೋಲ್ಟ್ ಕೂಡ ಇದೆ ಇದರಲ್ಲಿ. ಆ್ಯಂಡ್ ಪ್ರೈಸ್ ಹಾಂ price three thousand nine four thousand ಇದೆ, ಬಟ್ ಅಷ್ಟು ಪ್ರೈಸ್ ಕೊಟ್ಟಿಲ್ಲ ನಾವು. ಡಿಸ್ಕೌಂಟ್ ಕೂಡ ಸಿಕ್ಕಿದೆ ನಮಗೆ. ಡಿಸ್ಕೌಂಟ್ ಬಂದು ಒಂದು ಸಮಥಿಂಗ್ ಒಂದು ಒಂದಷ್ಟು ಪರ್ಸೆಂಟೇಜ್ ಸಿಕ್ಕಿದೆ. ಸೊ ಈ ಥರ ಈ ಥರ ಇಟ್ಟಿದ್ದೀನಿ ಇಲ್ಲಿಗೆ ನಾನು ಇದನ್ನು. ನಿಮಗೆ ಒಂದಿನ ನಾನು ಕಿಚನ್ ಟೂರ್ ಬೇಕಾದ್ರೆ ತೋರಿಸ್ತೀನಿ, ನಾನು ಏನೇನು ತೊಗೊಂಡಿದ್ದೀನಿ, ಹೇಗೆ ಹೇಗಿದೆ ಅಂತ ಎಲ್ಲ. ಇದು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ನಂಗೆ. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಐಟಮ್ಸ್ ಅಂದರೆ ಮನೇಲಿರೋ ಅಷ್ಟು ಪಾತ್ರೆಗಳು ಅವೆಲ್ಲ ಇವೆಲ್ಲ ಇದೆಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮ ಕೊಟ್ಟಿರೋದು. ನನಗೆ ತುಂಬ ಏನು ತಗೊಳಕ್ಕೆ ಹೋಗಿಲ್ಲ. ನಮ್ಮ ಅಕ್ಕ ಅವರೆಲ್ಲ ಕೊಟ್ಟಿರೋ ಪಾತ್ರೆಗಳಿದೆ. ಇದು ನಮ್ಮ ಅಕ್ಕ ಕೊಟ್ಟಿದ್ದು. ಈ ಥರದ್ದು ಒಂದು ಆರು ಗ್ಲಾಸ್ ಕೊಟ್ಟಿದ್ದಾರೆ. ಇದನ್ನ ಚಿಯಾ ಸೀಡ್ಸ್ ಹಾಕಿಟ್ಟಿದ್ದೀನಿ. ಸೊ ಪಾತ್ರೆಗಳೆಲ್ಲ ಸ್ವಲ್ಪ ಕಮ್ಮಿನೇ ನಾನು ತೊಗೊಂಡಿರೋ ದುಡ್ಡು ಕೊಟ್ಟು ಎಲ್ಲ ಅವ್ರಿಗೆ ಕೊಡ್ಸಿರೋದು. ಏನು ಹೇಳ್ತಾರಲ್ಲ, ಒಂಥರ ಗಾಡ್ ಗಿಫ್ಟ್ ಅಂದರೆ ನನಗೆ ಫ್ಯಾಮಿಲಿನೇ ಸಿಕ್ಬಿಟ್ಟೈತೆ. ಎಲ್ಲ ಚೆನ್ನಾಗಿದೆ. ನನ್ನ ಗಂಡನ ಮನೆ ಕಡೆ ಆಗ್ಬೋದು, ಅಪ್ಪ ಮನೆ ಕಡೆ ಆಗಿರ್ಬೋದು, ಎಲ್ಲ ನಾನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾನು ಒಂಥರ ಪುಣ್ಯನೇ. ಓಕೆ, ನಾನು ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇವತ್ತು ನಮ್ಮ ಅಕ್ಕ ಎಲ್ಲರೂ ಬಂದಿದ್ರು ನಮ್ಮ ಮನೆಗೆ, ನಮ್ಮ ಇಡೀ ಫ್ಯಾಮಿಲಿನೇ ಬಂದಿತ್ತು. ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಇಪ್ಪತ್ತಾರು ಜನ ಇದ್ವಿ. ಸೊ ನಾನು ತುಂಬ ಕ್ಲಿಪ್ಪಿಂಗ್ ತೆಗಿಯೋಕೆ ಹೋಗಿಲ್ಲ. ಇವತ್ತು ನಾವು ಇಸ್ಕಾನ್ ಮತ್ತು ಓರಿಯನ್ ಮಾಲ್ಗೆಲ್ಲ ಹೋಗಿದ್ವಿ. ಸೊ ಮುಂದೆ ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ ಎಲ್ಲೆಲ್ಲಿ ಇನ್ನೂ ಏನೇನು ಮಾಡಿದ್ವಿ ಅನ್ನೋದನ್ನ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ please like, share and ಸಬ್ಸ್ಕ್ರೈಬ್ನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಇದ್ರ ಬಗ್ಗೆ ನೀವು ಡೀಟೇಲ್ಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ.